Hi all, welcome to L S View channel. ಇವತ್ತು ನಾನು gowdgereಯಲ್ಲಿ ಹರಕೆ ಕಾಯಿ ಕಟ್ಟೋದು ಎಷ್ಟು ವಿಶೇಷನೋ ಹಾಗೆಯೇ ಅಲ್ಲಿನ ಮ್ಯೂಸಿಯಂ ಎಷ್ಟು ವಿಶೇಷವಾಗಿದೆ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ತುಂಬ ಚೆನ್ನಾಗಿದೆ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ. ಮ್ಯೂಸಿಯಂಗೆ ಹೋಗೋಕ್ಕೂ ಮುಂಚೆ ಈ ಬೋರ್ಡ್ನ ಒಂದ್ಸಲ ನೀವು ಓದ್ಕೊಂಡ್ರೆ ತುಂಬ ಒಳ್ಳೆಯದು. ಮ್ಯೂಸಿಯಂಲಿ ಸಿ ಸಿ ಟಿ ವಿ ಇರುತ್ತೆ, ಅಲ್ಲಿ ಯಾವುದೇ ರೀತಿ ನೀವು ಪ್ಲಾಸ್ಟಿಕ್ ಆಗಲಿ ತಿಂಡಿಗಳನ್ನ ತೊಗೊಂಡು ಹೋಗೋಗಿರೋದಿಲ್ಲ. ಹದಿನೈದು ವರ್ಷ ಮೇಲ್ಪಟ್ಟವ್ರಿಗೆ ಫಿಫ್ಟಿ ರುಪೀಸ್ ಟಿಕೆಟು ಕಂಪಲ್ಸರಿ. ಹಾಗೆ ಐದರಿಂದ ಹದಿನೈದು ವರ್ಷದ ಒಳಗಡೆ ಇರೋ ಮಕ್ಕಳಿಗೆ ಫ್ರೀ ಟಿಕೆಟ್ ಇರುತ್ತೆ. ಸೊ ನಾವು ಟಿಕೆಟ್ನ ತೊಗೊಂಡು ಈಗ ಎಂಟ್ರೆನ್ಸ್ ಹೋಗ್ತಾ ಇದ್ದೀವಿ. ಫಿಫ್ಟಿ ರುಪೀಸ್ ಟಿಕೆಟು. ನಂತರ ಒಳಗಡೆ ಹೋಗುವಾಗ ಎಂಟ್ರೆನ್ಸಲ್ಲಿ ಈ ರೀತಿಯಲ್ಲಿ ಬ್ಲೂ ಲೈಟಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ ಎಂಟ್ರೆನ್ಸು. ವಾವ್, ಏನೋ ಒಳಗಡೆ ತುಂಬಾ ಇನ್ನೂ ಚೆನ್ನಾಗಿರುತ್ತೆ ಅನ್ನೋದು ನಮಗೆ ಅಲ್ಲೇ ಎಂಟ್ರೆನ್ಸಲ್ಲೇ ಗೊತ್ತಾಯಿತು. ಫಸ್ಟ್ ಟೈಮಲ್ಲಿ ಒಳಗಡೆ ಹೋದಾಗ್ಲೇ ನಿಮಗೆ ಕವಿಗಳನ್ನ ಇಲ್ಲಿ ಅನಾವರಣ ಮಾಡಿದ್ದಾರೆ, ಜನ್ನ, ರನ್ನ, ಪಂಪ, ಹಾಗೆ ಕುಮಾರವ್ಯಾಸರನ್ನು ಕೂಡ ನಾವಿಲ್ಲಿ ನೋಡಬಹುದು. ನೋಡಿದ್ರಲ್ವಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಆ ಲೈಟಿಂಗ್ಸ್ ಆಗಿರ್ಬೋದು, ಅಲ್ಲೇ ಪ್ರತಿಯೊಂದು ಕೂಡ ನಿಮಗೆ ಡೀಟೇಲ್ಸ್ನ ಮೆನ್ಷನ್ ಮಾಡಿದ್ದಾರೆ. ಈ ಆ್ಯಕ್ಚುಲಿ ಈ ಮ್ಯೂಸಿಯಂನ ನಾವು ಈ ಮಕ್ಕಳುಗಳಿಗೆ ತೋರಿಸ್ಬೇಕು. ನಿಜವಾಗ್ಲೂ ಅವ್ರು ಎಷ್ಟು ಖುಷಿಪಟ್ಟು ಮಕ್ಕಳುಗಳು ನೋಡ್ತಾರೆ ಗೊತ್ತಾ, ಅದನ್ನು ಹೇಗೆ ಏನು ಅಂತ ತಿಳ್ಕೊಬೋದು. ನಾವು ಎಲ್ಲೋ ತುಂಬ ಕಡೆ ನಾವು ಮ್ಯೂಸಿಯಂಗಳನ್ನ ನೋಡಿರ್ತೀವಿ. ನಾವು ದೇವಸ್ಥಾನದಲ್ಲಿ ದೇವರ ಪೂಜೆಯ ಜೊತೆಗೆ ನಮ್ಮ ಜ್ಞಾನನೂ ಕೂಡ ಈ ಮ್ಯೂಸಿಯಮಿಂದ ನಾವು ಹೆಚ್ಚಿಸ್ಕೋಬೋದು ಅನ್ನೋದ್ರಲ್ಲಿ ತಪ್ಪೇ ಇಲ್ಲ ಅಂತ ಹೇಳ್ತೀನಿ. ಪ್ರತಿಯೊಬ್ಬರು ಕೂಡ ದೇವ್ರ ದರ್ಶನ ಮಾಡಿಕೊಂಡು ನಂತರ ಈ ಮ್ಯೂಸಿಯಂನ ನೀವು ಖಂಡಿತವಾಗ್ಲೂ ನೋಡಲೇಬೇಕು. ಅಷ್ಟು ಸುಂದರವಾಗಿ ಮಾಡಿದ್ದಾರೆ. ಇದನ್ನು ಮಾಡೋದಕ್ಕೆ ಎಷ್ಟು ಟೈಮ್ ತೊಗೊಂಡಿದ್ದಾರೆ ಅಂತ ನೋಡ್ತಾ ಇದ್ದರೆ ಗೊತ್ತಾಗುತ್ತೆ. ತುಂಬಾ ಕಷ್ಟಪಟ್ಟು ಕೂಡ ಮಾಡಿದ್ದಾರೆ. ಪ್ರತಿಯೊಂದು ಕೂಡ ಡಿಟೇಲಿಂಗಾಗಿ ಕೊಟ್ಟಿದ್ದಾರೆ, ಏನೂ ಕೂಡ ಮಿಸ್ ಮಾಡಬಾರ್ದು. ಒಂದೊಂದು ಡೀಟೇಲ್ಸ್ ಕೊಡುವಾಗಲೂ ಕೂಡ ಅದು ನಾವು ಇನ್ನೊಬ್ರಿಗೆ ಹೇಳುವಾಗಲೂ ಕೂಡ ಕಂಪ್ಲೀಟಾಗಿ ತಿಳ್ಕೊಬೇಕಲ್ವ ಅದ್ರ ಬಗ್ಗೆ ಏನೇನಿದೆ. ಇನ್ನು ಮುಂದಕ್ಕೆ ಹೋಗ್ತಾ ಇದ್ದರೆ ನೋಡಿ, ನಾವು ಬಂದು ಒಂದು ಸ್ವಲ್ಪ ಟೆನ್ ಮಿನಿಟ್ಸಲ್ಲೇ ನಮಗೆ ಇದು ನೋಡ್ತಾ ಇದ್ದರೆ ಗೊತ್ತಾಗ್ತಾ ಇದೆ ಇನ್ನು ಮುಂದಕ್ಕೆ ಅದ್ಭುತವಾಗಿರುತ್ತೆ ಅಂತ. ಮತ್ತು ಇಲ್ಲಿ ನೋಡಿ, ಹಕ್ಕ ಬುಕ್ಕರು, ಹಾಗೆ ಸರ್ವಜ್ಞರು, ಕನಕದಾಸರು, ಪುರಂದರದಾಸರನ್ನು ಕೂಡ ನಾವು ನೋಡ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಒಂದೇ ಕಡೆ ಎಷ್ಟು ಚೆನ್ನಾಗಿ ನೋಡ್ಬೋದು ಅಲ್ವಾ ದಾಸರನ್ನ. ಹಾಗೆ ನಮ್ಮ ವೀರವನಿತೆ ಓಬವ್ವ ಹೈದರಾಲಿ ಸೇನೆಯನ್ನು ಬಗ್ಗು ಬಡಿತಿರೋ ದೃಶ್ಯ ಅಂತೂ ಅಬ್ಬಾ ತುಂಬ ಚೆನ್ನಾಗಿ ಅನ್ನಿಸ್ತು ನನಗಂತೂ. ಹಾಗೆ ಸಿಂಧೂರ ಲಕ್ಷ್ಮಣ ಆಗಿರ್ಬೋದು, ಹೀಗೆ ಪ್ರತಿಯೊಂದು ಕೂಡ ನಮಗೆ ಇಲ್ಲಿ ನೋಡೋಕ್ಕೆ ಸಿಗುತ್ತೆ. ನೋಡಿದ್ರಲ್ವಾ, ಹೀಗೆ ಹೋಗ್ತಾ ಇದ್ದರೆ ಇನ್ನೂ ತುಂಬಾ ಇದೆ. ಬೆಳವಾಡಿ ಚೆನ್ನಮ್ಮ ಆಗಿರ್ಬೋದು, ಕವಿರತ್ನ ಕಾಳಿದಾಸ ಆಗಿರ್ಬೋದು, ಹಾಗೆ ಗೌತಮಿಪುತ್ರ ಶಾಂತಕರ್ಣ ಆಗಿರ್ಬೋದು. ಹೀಗೇ ನೋಡ್ಕೊಂಡು ಹೋಗ್ತಾ ಇದ್ರೆ ಕೆಳದಿ ಚೆನ್ನಮ್ಮ ನೋಡಿ ಎಷ್ಟು ಚೆನ್ನಾಗಿದೆ. ಆ ಫೇಸಲ್ಲಿ ನೋಡಿ ಎಷ್ಟು ಲಕ್ಷಣವಾಗಿ ಕಾಣಿಸ್ತಾ ಇದೆ ಅಂತ. ಹಾಗೆ ಇದರ ಮುಂಭಾಗದಲ್ಲಿ ಅಕ್ಕ ಮಹಾದೇವಿ ಹಾಗೆ ಬಸವಣ್ಣನವರು ಹೇಗೆ ವಚನಗಳನ್ನ ಜನರಿಗೆ ತಿಳಿಸ್ತಾ ಇದ್ರು ಅನ್ನೋದನ್ನ ಕೂಡ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಗೊತ್ತಾ. ಇಷ್ಟು ಸುಂದರವಾದ ಮ್ಯೂಸಿಯಂ ಮಾಡಬೇಕು ಅಂತ ಆಲೋಚನೆ ಮಾಡಿ ಇಷ್ಟು ಚೆನ್ನಾಗಿ ಇದನ್ನು ರೂಪುಗೊಳಿಸಿರುವಂತಹ ಶ್ರೀ ಮಲ್ಲೇಶ್ ಗುರುಜಿಗೆ ಒಂದು ಹ್ಯಾಟ್ಸ್ ಆಫ್ ಅಂತ ಹೇಳ್ಬೋದು. ಎಷ್ಟು ಚೆನ್ನಾಗಿದೆ ಅಲ್ವಾ ಅವರ ಆಲೋಚನೆಗಳು. ಇನ್ನು ಹಾಗೆ ನಾವು ಮೇಲ್ಗಡೆ ಹೋಗಬೇಕಾಗತ್ತೆ. ಅಲ್ಲಿ ನವದುರ್ಗಾ ಶಕ್ತಿಗಳನ್ನ ಇಲ್ಲಿ ನಾವು ನೋಡ್ಬೋದು. ಶೈಲಪುತ್ರಿ, ಬ್ರಹ್ಮಚಾರಿಣಿ, ಚಂದ್ರಘಟ, ಕುಷ್ಮಾಂಡ, ಸ್ಕಂದಮಾತ, ಕಾತ್ಯಾಯಿನಿ, ಕಾಳರಾತ್ರಿ ಮಹಾಗೌರಿ, ಹೀಗೆ ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಮ್ಮ ಕನ್ನಡದಲ್ಲಿ ಎಷ್ಟು ಚೆನ್ನಾಗಿ ಕೊಟ್ಟಿದ್ದಾರೆ ಗೊತ್ತಾ. ಇದನ್ನು ನೀವು ಕೂಡ ಆರಾಮಾಗಿ ಓದ್ಕೊಂಡು ತಿಳ್ಕೊಂಡು ಹೋಗ್ಬೋದು. ನಿಜವಾಗ್ಲೂ ಮುಂದೆ ಹೋಗ್ತಾ ಇದ್ದರೆ ನವದುರ್ಗಿಯರನ್ನ ನೋಡಿಬಿಟ್ಟು ನಿಜವಾಗ್ಲೂ ತುಂಬಾ ಖುಷಿ ಆಯಿತು. ಎಷ್ಟು ಚೆನ್ನಾಗಿ ಮಾಡಿದಾರಪ್ಪ, ಇದನ್ನು ನೋಡೋಕ್ಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ, ಅಷ್ಟು ಚೆನ್ನಾಗಿತ್ತು. ನೋಡಿದ್ರಲ್ಲ, ಒಂದೇ ಜಾಗದಲ್ಲಿ ನಮಗೆ ಇಷ್ಟು ವಿಶೇಷಗಳನ್ನ ನಾವು ನೋಡ್ಬೋದು, ಎಷ್ಟೊಂದು ತಿಳ್ಕೊಬೋದು. ನೋಡಿ, ಶೈಲಪುತ್ರಿ ಆಗಿರ್ಬೋದು, ಬ್ರಹ್ಮಚಾರಿಣಿ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ನೋಡೋದ್ರ ಜೊತೆಗೆ ಅದರ ವಿವರನ ಕೂಡ ತಿಳ್ಕೊಬೋದು. ಎಷ್ಟು ಸುಂದರವಾಗಿದೆ, ಎಷ್ಟು ಚೆನ್ನಾಗಿದೆ ಅಪ್ಪ. ಇದಂತೂ ನೋಡ್ತಾ ಇದ್ದರೆ ನೋಡ್ತಾನೆ ಇರೋಣ ಅನ್ನಿಸ್ತಾ ಇತ್ತು. ಅಲ್ಲಿಂದ ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ, ಅಷ್ಟು ಚೆನ್ನಾಗಿತ್ತು ಗೊತ್ತಾ. ಇದೆಲ್ಲನೂ ಕೂಡ ಮಿಸ್ ಮಾಡದೆ ನೀವು ಯಾರೆಲ್ಲ ಹೋಗಿದ್ದೀರಾ gowdgereಗೆ, ಖಂಡಿತವಾಗ್ಲೂ ಮ್ಯೂಸಿಯಂನ ಮಿಸ್ ಮಾಡದೆ ನೋಡ್ಕೊಂಡು ಬನ್ನಿ. ತುಂಬ ಜನ gowdgereಗೆ ಹೋಗಿ ಹರಕೆ ಕಾಯಿನ ಕಟ್ಬಿಟ್ಟು ಹಾಗೆ ಬಂದುಬಿಡ್ತೀರಾ, ಆದರೆ ಇನ್ನು ಮುಂದೆ ಆ ಥರ ಮಾಡೋಕ್ಕೆ ಹೋಗಬೇಡಿ. ಖಂಡಿತವಾಗ್ಲೂ ಮ್ಯೂಸಿಯಂ ಒಳಗಡೆ ಕೂಡ ಹೋಗಿ ಅಲ್ಲೂ ಕೂಡ ದೇವ್ರ ದರ್ಶನನ ಮಾಡ್ಕೊಂಡು ಬನ್ನಿ. ಇನ್ನು ಮುಂದಕ್ಕೆ ಹೇಗಿದೆ ಅಂತ ನೋಡೋಣ. ಸ್ಕಂದ ಮಾತಾ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅಲಂಕಾರ ಅಂತೂ ನೋಡೋಕೆ ಎರಡು ಕಣ್ಣು ಕೂಡ ಸಾಲೋದಿಲ್ಲ, ಅಷ್ಟು ಸುಂದರವಾಗಿತ್ತು, ತುಂಬ ಚೆನ್ನಾಗಿತ್ತು. ನೆಕ್ಸ್ಟು ಹಾಗೆಯೇ ಮುಂದೆ ಹೋಗ್ತಾ ಕಾತ್ಯಾಯಿನಿ, ಕಾಳರಾತ್ರಿ, ಮಹಾಗೌರಿನಂತೂ ತುಂಬಾ ಚೆನ್ನಾಗಿ ಮಾಡಿದರು. ಹಾಗೆ ಮುಂದೆ ಹೋಗ್ತಾ ಇರುವಾಗ ಕಾಳರಾತ್ರಿ ದುರ್ಗಾಮಾತೆನ ನೋಡಿ ಅಬ್ಬಾ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಮುಂದೆ ಹೋದರೆ ನಿಮಗೆ ಸಿದ್ಧಿದಾತ್ರಿನೂ ಕೂಡ ಇಲ್ಲೇ ದರ್ಶನ ಮಾಡ್ಕೊಬೋದು. ಹಾಗೆ ಶಾರದಾ ಮಾತೆನ ಕೂಡ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಹೀಗೆ ನಾವು ಪ್ರತಿಯೊಂದು ದುರ್ಗಾ ಮಾತೆನ ನಾವು ದರ್ಶನ ಮಾಡಿಕೊಂಡು ನಂತರ ಮುಂದೆ ಬಂದರೆ ನಿಮಗೆ ಶಿವ ಹಾಗೆ ಪಾರ್ವತಿಯ ದರ್ಶನನೂ ಕೂಡ ಇಲ್ಲೇ ಆಗ್ಬಿಡುತ್ತೆ. ಕೈಲಾಸದಲ್ಲಿ ಧ್ಯಾನದಲ್ಲಿ ಕೂತಿರೋ ಶಿವನ ಇಲ್ಲಿ ನೀವು ನೋಡ್ಬೋದು. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಲ್ವಾ. ನಂದಿನೂ ಕೂಡ ಇದೆ ನೋಡಿ, ತುಂಬ ಚೆನ್ನಾಗಿದೆ ಎಲ್ಲನೂ ಕೂಡ ತುಂಬ ಖುಷಿ ಕೊಡ್ತಾ ಇತ್ತು. ಮಹಾಗೌರಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಮ್ಯೂಸಿಯಂಗಳಲ್ಲಿ ಇದು ನಿಜ ಬೆಸ್ಟ್ ಮ್ಯೂಸಿಯಂ ಅಂತ ಹೇಳ್ಬೋದು. ತುಂಬಾ ಇಷ್ಟಪಟ್ಟು ಎಲ್ಲರೂ ಕೂಡ ಇಲ್ಲಿ ಬಂದು ಈ ಸ್ಥಳನ ನೋಡ್ಕೊಂಡು ಹೋಗ್ತಾರೆ. ಖಂಡಿತವಾಗ್ಲೂ ಅಷ್ಟು ಸುಂದರವಾಗಿದೆ. ನಂತರ ಇದೆಲ್ಲ ಆಗಿ ನಾವು ಕೆಳಗಡೆ ಸ್ಟೆಪ್ಸಲ್ಲಿ ಹೋಗಬೇಕಾಗತ್ತೆ. ನಿಜವಾಗ್ಲೂ ನಮಗೆ ಕೆಳಗಡೆ ಹೋಗುವಾಗ ನಮ್ಗೆ ಏನನ್ನಿಸ್ತಾ ಇತ್ತು ಅಂದರೆ ಮೈಂಡೆಲ್ಲ ನಮಗೆ ದೇವಿನ ನೋಡ್ದ ಮೂಡಲ್ಲೇ ಇದ್ವಿ ಆ್ಯಕ್ಚುಲಿ. ಅದರಿಂದ ಹೊರಗಡೆನೇ ಬರೋಕ್ಕಾಗಿರಲಿಲ್ಲ. ಇನ್ನೂ ಇದೆಯಾ ಮುಂದೆ ಅಂತ ನಿಜವಾಗ್ಲೂ ನಾವು ಆಶ್ಚರ್ಯ ಪಡ್ತಾ ಇದ್ವಿ. ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಏನಿದೆ ಮುಂದೆ ನೋಡೋಣ ಅಂತ ಅಂದ್ಬಿಟ್ಟು ನಾವು ಹಾಗೆ ಎಲ್ಲರೂ ಹೋಗ್ತಾ ಇದ್ವಿ. ನೋಡಿ, ಈ ರೀತಿಯಲ್ಲಿ ಹೋಗಬೇಕಾಗತ್ತೆ. ಇನ್ನೂ ಕೂಡ ಕೆಲಸಗಳು ನಡೀತಾ ಇದೆ, ಆದರೂ ಕೂಡ ಇಷ್ಟು ಬೇಗ ಇಷ್ಟು ಕಂಪ್ಲೀಟ್ ಮಾಡಿದ್ದಾರೆ ನಿಜವಾಗ್ಲೂ. ಅಲ್ಲೇ ಕೂಡ ಒಬ್ಬರು ನೋಡ್ಕೊಳ್ಳೋರು ಕೂಡ ಇರ್ತಾರೆ, ಯಾವುದನ್ನೂ ಕೂಡ ಮುಟ್ಬಾರ್ದು ಅಲ್ವಾ, ಸೊ ಅದಕ್ಕೋಸ್ಕರ. ಹಾಗೆ ಮುಂದೆ ಬಂದರೆ ಶಿವಾಜಿ ಮಹಾರಾಜ, ಸ್ವಾಮಿ ವಿವೇಕಾನಂದರು ಹಾಗೆ ಮಹಾರಾಣಾ ಪ್ರತಾಪನ ಇಲ್ಲಿ ನಾವು ನೋಡ್ಬೋದು. ಹಾಗೆ ಮುಂದೆ ಹೋಗ್ತಾ ಹೋಗ್ತಾ ನೋಡಿ ಇನ್ನೂ ಎಷ್ಟು ಇದೆ ಅಂತ ಹೇಳಿದ್ರೆ ಒಂದೊಂದು ಕೂಡ ನೀವು ಓದ್ಕೊಂಡು ತಿಳ್ಕೊಂಡು ಮುಂದೆ ಹೋಗಿ. ಹಾಗೆ ಮುಂದೆ ಹೋಗ್ತಾ ಇದ್ದರೆ ನಿಮಗೆ ಬಾಲಗಂಗಾಧರ್ ತಿಲಕ್ ಆಗಿರ್ಬೋದು, ಲಾಲಾ ಲಜಪತ್ ರಾಯ್ ಆಗಿರ್ಬೋದು ನಮಗೆ ನೋಡೋಕ್ಕೆ ಸಿಗುತ್ತೆ. ನೆಕ್ಸ್ಟ್ ನಂತರ ನಮ್ಮ ನಾಸನು ಕೂಡ ಮರ್ತಿಲ್ಲಪ್ಪ, ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿ ಅಲ್ವಾ, ತುಂಬ ಚೆನ್ನಾಗಿದೆ. ವಿಜ್ಞಾನನೂ ಕೂಡ ಇದೆ ಇಲ್ಲಿ, ಏನು ಕೂಡ ಮಿಸ್ ಮಾಡ್ದೇನೆ ಪ್ರತಿಯೊಂದು ಕೂಡ ಇಲ್ಲಿ ಕವರ್ ಮಾಡಿದ್ದಾರೆ. ಹಾಗೆ ಅದ್ರ ಲೈಟ್ಸ್ ಕೂಡ ಗೋಡೆ ಮೇಲೆ ರಿಫ್ಲೆಕ್ಟ್ ಆಗ್ತಾಯಿತ್ತು, ತುಂಬ ಅದು ಕೂಡ ಒಂಥರ ಚೆನ್ನಾಗಿ ಸ್ಟಾರ್ಸ್ ಥರ ಕಾಣಿಸ್ತಾ ಇತ್ತು. ಹಾಗೆ ರಾಕೆಟ್ ಕೂಡ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಹಾಗೆ ಸರೋಜಿನಿ ನಾಯ್ಡು, ಹಾಗೆ ಚಂದ್ರಶೇಖರ್ ಕಂಬಾರ್ ಆಗಿರ್ಬೋದು, ನೋಡಿ ಪ್ರ ಭಗತ್ ಸಿಂಗ್ ಆಗಿರ್ಬೋದು, ಪ್ರತಿಯೊಬ್ಬರು ಇದ್ದಾರೆ. ಸಂಚಿ ಹೊನ್ನಮ್ಮ, ಮತ್ತು ಅವರು ಅವಾಗ ಹೇಗಿರ್ತಾಯಿದ್ರು ಅದನ್ನು ಹಾಗೇ ನಮಗೆ ಇಲ್ಲಿ ನೀಟಾಗಿ ಡೀಟೇಲಾಗಿ ಕೊಟ್ಟಿದ್ದಾರೆ ನೋಡಿ ಹೇಗೆ ನಡೀತಾ ಇತ್ತು. ಮತ್ತು ಇಲ್ಲೊಂದು ಈಸೂರು ದುರಂತನ ಕೂಡ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಅದನ್ನು ಕೂಡ ನೀವು ನಿಧಾನಕ್ಕೆ ಓದ್ಕೊಂಡು ಬನ್ನಿ. ನಂತರ ಮುಂದೆ ಹೋಗ್ತಾ ಇದ್ದರೆ ನಮಗೆ ಚಿತ್ರದುರ್ಗದ ಪಾಳೆಗಾರ ವೀರ ಮದಕರಿ ಆಗಿರ್ಬೋದು, ಮೈಲಾರ ಲಿಂಗಯ್ಯ ಆಗಿರ್ಬೋದು, ನೋಡಿ ಎಷ್ಟು ಜನ ನಮ್ಮ ಹೋರಾಟಗಾರರಾಗಿರ್ಬೋದು, ಕವಿಗಳಾಗಿರ್ಬೋದು, ನಮ್ಮ ಕನ್ನಡಾಂಬೆಗೆ ಒಂದು ಸಲ್ಯೂಟ್ ಹೇಳ್ತಾ ಹಾಗೆ ಮುಂದೆ ಹೋಗ್ತಾ ಇರಬೇಕು. ನೋಡಿ ಎಷ್ಟು ಚೆನ್ನಾಗಿ ಮಾಡಿ ಇದನ್ನೆಲ್ಲ ಹೇಗೆ ಮಾಡಿದ್ದಾರೆ ಅನ್ನೋ ತಿ ಕುತೂಹಲ ನನಗಂತೂ ತಿಳ್ಕೊಳ್ಳೋಕ್ಕೆ. ಇದೆಲ್ಲ ಒಂಥರ ಆ್ಯಕ್ಚುಲಿ ಸಿಮೆಂಟು ಕೂಡ ಯೂಸ್ ಮಾಡಿ ಮಾಡಿದ್ದಾರೆ, ಇದೆಲ್ಲ ಕಲ್ಲಲ್ಲ, ಆ್ಯಕ್ಚುಲಿ ಸಿಮೆಂಟ್ನ ಯೂಸ್ ಮಾಡಿ ಮಾಡಿದ್ದಾರೆ. ಮತ್ತು ನಮ್ಮ ಭಾರತದ ಏಳು ಪವಿತ್ರ ನದಿಗಳು ಇಲ್ಲಿ ನಿಮಗೆ ಕಾಣಿಸುತ್ತೆ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ನಿಜವಾಗ್ಲೂ ಖುಷಿ ಆಗುತ್ತೆ. ಎಲ್ಲನೂ ಕೂಡ ಒಂದೇ ಜಾಗದಲ್ಲಿ ಈ ರೀತಿಯಲ್ಲಿ ಡೀಟೇಲಾಗಿ ಅದನ್ನು ತೋರಿಸ್ಕೊಟ್ಟಿರೋದ್ರ ಜೊತೆಗೆ ನಮಗೆ ತಿಳಿಸೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ ಅಲ್ವಾ. ಗೋದಾವರಿ, ಸರಸ್ವತಿ, ನರ್ಮದಾ, ಯಮುನಾ, ಕಾವೇರಿ, ಸಿಂಧು, ಬ್ರಹ್ಮಪುತ್ರ ನದಿ ಹೀಗೇ ಎಲ್ಲನೂ ಕೂಡ ತಿಳ್ಕೊಬೋದು. ಹಾಗೆ ನಮ್ಮ ಭಾರತದ ಹನ್ನೆರಡು ಜ್ಯೋತಿರ್ಲಿಂಗಗಳನ್ನ ಕೂಡ ಇಲ್ಲಿ ತೋರಿಸಿದ್ದಾರೆ. ಸೋಮನಾಥೇಶ್ವರ ಆಗಿರ್ಬೋದು, ಅದು ಗುಜರಾತಲ್ಲಿದೆ, ಆ ಟೆಂಪಲ್ ಯಾವ ರೀತಿಯಲ್ಲಿದೆ. ಹಾಗೆಯೇ ನೆಕ್ಸ್ಟ್ ಬಂದು ಮಹಾರಾಷ್ಟ್ರದ ಭೀಮಶಂಕರ, ಹಾಗೆ ತ್ರಯಂಬಕೇಶ್ವರ ನಾಸಿಕ್ಕಲ್ಲಿರೋದು, ಆ ಟೆಂಪಲ್ ಯಾವ ರೀತಿಯಲ್ಲಿದೆ ಅಂತ ನಮಗೆ ಇಲ್ಲೇ ಜ್ಯೋತಿರ್ಲಿಂಗದ ದರ್ಶನನೂ ಕೂಡ ಮಾಡ್ಕೊಬೋದು. ನೋಡಿ, ನಾ ನೆಕ್ಸ್ಟ್ ಒನ್ ಬಂದು ನೋಡಿ ಕಾಶಿ ವಿಶ್ವನಾಥ ವಾರಣಾಸಿದಾಗಿ ಆಗಿರ್ಬೋದು, ಕೇದಾರ್ನಾಥ್ ಉತ್ತರಾಖಂಡಲ್ಲಿದೆ, ಅದನ್ನು ಕೂಡ ನಾವಿಲ್ಲಿ ನೋಡ್ಬೋದು. ಹಾಗೆಯೇ ಮುಂದೆ ಹೋಗ್ತಾ ಇದ್ದರೆ ನಮಗೆ ಮಧ್ಯಪ್ರದೇಶದ ಜ್ಯೋತಿರ್ಲಿಂಗ ಇಲ್ಲಿ ನೋಡ್ಬೋದು. ತಮಿಳ್ನಾಡು ರಾಮೇಶ್ವರ ಜ್ಯೋತಿರ್ಲಿಂಗ, ವೈದ್ಯನಾಥ, ಭೀಮಶಂಕರ, ರಾಮೇಶ್ವರದ ನಾಗೇಶ್ವರ, ಕಾಶಿ ವಿಶ್ವನಾಥ, ತ್ರಯಂಬಕೇಶ್ವರ, ಕೇದಾರನಾಥ, ಗ್ರೀಷ್ಮೇಶ್ವರ, ಹೀಗೆ ತುಂಬಾ ಇದೆ. ಎಷ್ಟು ಜ್ಯೋತಿರ್ಲಿಂಗ, ಹನ್ನೆರಡು ಜ್ಯೋತಿರ್ಲಿಂಗನೂ ಕೂಡ ಇಲ್ಲಿ ನೀಟಾಗಿ ನಮಗೆ ವಿತ್ ಟೆಂಪಲು ಕೂಡ ಹೇಗಿದೆ ಅನ್ನೋದನ್ನ ನಮಗೆ ಎಲ್ಲಿದೆ ಅನ್ನೋದನ್ನು ಕೂಡ ತಿಳಿಸಿದ್ದಾರೆ. ಅದು ಕೂಡ ತುಂಬಾ ಒಳ್ಳೆಯ ವಿಷಯ ಅಲ್ವಾ. ನೋಡಿ, ಒಂದೇ ಜಾಗದಲ್ಲಿ ನಮಗೆ ಎಷ್ಟೊಂದು ವಿಷಯಗಳು ಸಿಕ್ತು ಅಲ್ವಾ. ನಾವು ಇದನ್ನೆಲ್ಲನೂ ಕೂಡ ಆ್ಯಕ್ಚುಲಿ ಸ್ಕೂಲ್ ಟೈಮಲ್ಲಿ ಓದಿರ್ತೀವಿ, ಆ್ಯಕ್ಚುಲಿ ಅದನ್ನೆಲ್ಲ ಮತ್ತೆ ನೆನಪು ಮಾಡ್ಕೊಂಡಂಗೆ ಆಗುತ್ತೆ ಅಲ್ವಾ. ನಂತರ ಇಲ್ಲಿ ಸಪ್ತ ಋಷಿಗಳು, ಸಪ್ತ ಮಾತೃಕೆಯರನ್ನು ಕೂಡ ಇಲ್ಲಿ ನಿಮಗೆ ನೋಡೋಕ್ಕೆ ಸಿಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ಡೀಟೇಲ್ಸ್ಗಳನ್ನ ಕೂಡ ಒಂದು ಎರಡು ಸೆಕೆಂಡು ನೀವು ಅಲ್ಲೇ ನಿಂತು ಕೂಡ ಡೀಟೇಲಿಂಗಾಗಿ ಓದ್ಕೊಳ್ಳಿ, ಆವಾಗ ನಿಮಗೆ ಅದ್ರ ಬಗ್ಗೆ ಗೊತ್ತಾಗೋದು. ಹಾಗೆ ನೋಡ್ಕೊಂಡು ನೋಡ್ಕೊಂಡು ಮುಂದೆ ಹೋಗ್ತಾ ಇದ್ದರೆ ನಿಮಗೆ ಏನೂ ಕೂಡ ಗೊತ್ತಾಗೋದಿಲ್ಲ ಅಲ್ವಾ. ನೋಡಿ, ಸಪ್ತ ಮಾತೃಕೆಯರಲ್ಲಿ ನಮ್ಮ ಹಿಂದೂ ಪುರಾಣಗಳಲ್ಲಿ ಪುರುಷ ದೇವರಿಗೆ ಎಷ್ಟು ಪ್ರಾಮುಖ್ಯತೆಯನ್ನು ನೀಡಲಾಗುತ್ತೋ ಅಷ್ಟನ್ನೇ ನಮ್ಮ ಮಹಿಳಾ ದೇವರಿಗೂ ಕೂಡ ನೀಡಲಾಗುತ್ತೆ ಅಂತ ಇಲ್ಲಿ ಮೇ ಕೊಟ್ಟಿದ್ದಾರೆ. ಹಾಗೆಯೇ ಇನ್ನೊಂದೇನಂತ ಹೇಳಿದ್ರೆ, ನಾವು ನಮ್ಮ ಭಾರತದಲ್ಲಿ ಸಪ್ತಮಾತೃಕೆಯರು ಅಂತ ಹೇಳ್ತೀವಿ, ಆದರೆ ನೇಪಾಳದಲ್ಲಿ ಅಷ್ಟಮಾತೃಕೆ ದೇವಾಲಯನೂ ಕೂಡ ಇದೆಯಂತೆ ನೋಡಿ ಅಲ್ವಾ. ಇದು ನಮಗೆ ಗೊತ್ತೇ ಇರಲಿಲ್ಲ. ಅಲ್ಲಿ ಸಿ ನರಸಿಂಹ ಮಾತೃಕೆ, ವಿನಾಯಕ ಮಾತೃಕೆ ಅಂತಲೂ ಕೂಡ ಇತ್ತಂತೆ. ಹೀಗೆ ಎಲ್ಲನೂ ಕೂಡ ನಾವು ತಿಳ್ಕೊಂಡು ಹೊರಗಡೆ ಬಂದ್ವಿ. ನೋಡಿ ಬಂದಮೇಲೆ ನಮಗನ್ನಿಸ್ತು ನಾವು ಯಾವುದೋ ಲೋಕಕ್ಕೆ ಹೋಗಿದ್ದು ಬಂದಂಗೆ ಅನ್ನಿಸ್ತಾ ಇತ್ತು. ಅಷ್ಟು ಸುಂದರವಾಗಿರುವಂತಹ ಮ್ಯೂಸಿಯಂನ ಖಂಡಿತವಾಗ್ಲೂ ಮಿಸ್ ಮಾಡಿಕೊಳ್ಳೇಬೇಡಿ. ಹಳ್ಳಿ ಪರಂಪರೆದು ಮ್ಯೂಸಿಯಮಲ್ಲಿರೋದನ್ನ ನಾನು ಪಾರ್ಟ್ ಟೂ ಅಲ್ಲಿ ತೋರಿಸ್ತೀನಿ. ಒಂದೇ ವಿಡಿಯೋದಲ್ಲಿ ತುಂಬ ಲೆಂತ್ ಆಗುತ್ತೆ ಅಂತ ನಾನು ಪಾರ್ಟ್ ಟೂ ಅಲ್ಲಿ ನಿಮಗೆ ಡೀಟೇಲಿಂಗಾಗಿ ತೋರಿಸ್ತೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಕೊಡಿ. Thank you all.